ಕಮಲ್ ಹಾಸನ್ ಅವರು ಎಂಥ ಲೆಜೆಂಡರಿ ಆ್ಯಕ್ಟರ್ ಅಂತ ಗೊತ್ತು. ಅದಕ್ಕೆ ರಂಜನಿ ರಾಘವನ್ ಅವರು ಮಾಡಿದಂಥ ಕೆಲಸ ಏನು? ಹಾಯ್, ನಮಸ್ತೆ, ನಾನು ನಿಮ್ಮ Narku kannadiga. ಈ ಹಿಂದೆ ಕಮಲ್ ಹಾಸನ್ ಅವರು ಯಾವಾಗ ಕನ್ನಡದ ಬಗ್ಗೆ ಮಾತಾಡಿದ್ರು, ಯಾವಾಗ ಕನ್ನಡಿಗರಿಗೆ ಅವಮಾನ ಮಾಡಿದ್ರು, ಅದಕ್ಕೆ ಕನ್ನಡ ಚಲನಚಿತ್ರ ಸಂಘ ಏನಿದೆ ಅದು ಅವರ ಸಿನಿಮಾವನ್ನ ಬ್ಯಾನ್ ಮಾಡಿದೆ. ಸಿನಿಮಾ ರಿಲೀಸ್ ಆಗಿರುವಂತಹ ಪ್ಲೇಸಲ್ಲಿ ಕೂಡ ಅದ್ರ ಬಗ್ಗೆ ಪಾಸಿಟಿವ್ ರಿವ್ಯೂ ಸಿಗ್ತಿಲ್ಲ. ಯಾಕಂದ್ರೆ ಮೂವಿ ಅಷ್ಟರ ಮಟ್ಟಿಗೆ ಇಲ್ಲ ಅಂತ ರಿವ್ಯೂ ಕೊಡಲಾಗ್ತಿದೆ. ಸೊ ಅದನ್ನು ಬಿಡಿ, ಈಗ ನಮ್ಮ ರಂಜನಿ ರಾಘವನ್ ಅವರು ಸರಿಸುಮಾರು ಐದು ವರ್ಷಗಳವರೆಗೆ ಪುಟ್ಟಗೌರಿ ಎಂಬ ಧಾರಾವಾಹಿಯಲ್ಲಿ ಒಂದು ಬೆಸ್ಟ್ ಪಾರ್ಟನ್ನು ಕೊಡೋದ್ ಮುಖಾಂತರ ಬಹಳಷ್ಟು ಫೇಮಸ್ ಆಗಿರುವಂತಹ ರಂಜನಿ ರಾಘವನ್ ಅವರು ನಾಯಕಿಯಾಗಿ ಕೂಡ ಸಿನಿಮಾದಲ್ಲಿ ಹೀರೋಯಿನ್ ಪಾತ್ರದಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಮೊನ್ನೆ ರಂಜನಿ ರಾಘವನ್ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ದಲ್ಲಿ ಒಂದು ಫೋಟೋವನ್ನ ಪೋಸ್ಟ್ ಮಾಡ್ಕೊಂಡಿದ್ದಾರೆ. ಅಂಡ್ ಆ ಒಂದು ಫೋಟೋದಲ್ಲಿ ಅವರು ಕಮಲ್ ಹಾಸನ್ ಅವರನ್ನ ಭೇಟಿಯಾಗಿ ಒಂದು ಪುಸ್ತಕವನ್ನು ಕೊಡುಗೆಯಾಗಿ ನೀಡಿದ್ದಾರೆ.
ಕೊಡುಗೆ
ಬಟ್ ಇದರ ಬಗ್ಗೆ ಪ್ರೇಕ್ಷಕರೇನಿದ್ದಾರೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇಂತಹ ಸಮಯದಲ್ಲಿ ಅವರನ್ನ ಮೀಟ್ ಆಗೋದು ಏನು ಅವಶ್ಯಕತೆ ಇತ್ತು, ಮತ್ತೆ ಅವರ ವಿಡಿಯೋ ಕೆಳಗೆ ಇತಿಹಾಸದ ಬಗ್ಗೆ ಒಂದು ಪುಸ್ತಕವನ್ನ ಕೊಡ್ಬೋದಿತ್ತಂತೆಲ್ಲ ಬಹಳಷ್ಟು ಈ ತರ ಕಾಮೆಂಟ್ಗಳು ಬರ್ತಾ ಇದ್ವು. ಅದಕ್ಕೆ ರಂಜನಿ ರಾಘವನ್ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಕಮಲ್ ಸರಿಗೆ ಕನ್ನಡ ಪುಸ್ತಕವನ್ನ ಕೊಟ್ಟೆ ಅಂತ ಒಂದು ಕ್ಯಾಪ್ಷನ್ ಅನ್ನ ಹಾಕಿದ್ದೆ. ಬಟ್ ಈ ಒಂದು ಫೋಟೋವನ್ನ ಬಹುತೇಕ ಬಹುತೇಕರಿಗೆ ಅರ್ಥ ಆಗಿಲ್ಲ, ಅವರಿಗೆ ಈ ಈ ವಿಡಿಯೋ ಮಾಡಾಕ್ತಿದ್ದೀನಿ ಅಂತ ಅವರು ಒಂದು ವಿಡಿಯೋನ ಹಾಕಿದ್ದಾರೆ. ಕಮಲ್ ಹಾಸನ್ ಅವ್ರನ್ನ ಮೀಟ್ ಆಗಿರೋ ಕಾರಣ ಏನಂತ ಅವರು ಸ್ಪಷ್ಟ ಕೊಟ್ಟಿದ್ದಾರೆ. ಅವ್ರದ್ದು ಈಗ ಒಂದು ಸಿನಿಮಾ ಬರ್ತಿದೆ, ಡಿ ಡಿ ಡಿಕ್ಕ ಅಂತ ಹೇಳಿ. ಈ ಸಿನಿಮಾದ ಪ್ರಚಾರಕ್ಕಾಗಿ ಅವರು ಮತ್ತೆ ಅವರ ನಿರ್ಮಾಪಕರು ಈ ಹಿಂದೆ ಮೂರ್ನಾಲ್ಕು ತಿಂಗಳ ಹಿಂದೆ ಅವ್ರ ಹತ್ರ ಪ್ರಮೋಷನ್ಗೆ ಅಂತ ಡೇಟನ್ನು ಕೇಳಿದ್ರಂತೆ. ಬಟ್ ಅದು ಈಗ ಸಿಕ್ಕಿದೆ ಆ್ಯಂಡ್ ಅದಕ್ಕೆ ಅವರು ಈ ಸಮ್ ಸಮಯವನ್ನು ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ಕಮಲ್ ಹಾಸನ್ ಅವರ ಜೊತೆಗೆ ತೆಗೆಸ್ಕೊಂಡಿರುವಂತಹ ಫೋಟೋವನ್ನು ಬಳಸ್ಕೊಂಡೆ ಮುಂಬರುವಂತಹ ಚಿತ್ರದಲ್ಲಿ ಅದನ್ನು ಒಂದು ದೊಡ್ಡದಾಗಿ ಪೋಸ್ಟರ್ ಮಾಡಿ ಆ್ಯಂಡ್ ಪ್ರಮೋಷನಿಗಂತ ಯೂಸ್ ಮಾಡ್ಬೇಕಂತ ಅಂದ್ಕೊಂಡಿದ್ವಿ. ಯಾಕಂದರೆ ಇದು ನನ್ನ ಮೊದಲನೇ ಸಿನಿಮಾ, ಗ್ರ್ಯಾಂಡಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಗ್ರ್ಯಾಂಡಾಗಿ ನಾನು ರಿಲೀಸ್ ಮಾಡ್ಬೇಕು ಅಂತಿದ್ದೀನಿ, ಅಷ್ಟು ಹೈಪಾಗಿ ಪ್ರಮೋಷನ್ ಮಾಡ್ಬೇಕಂತಿದ್ದೀನಿ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಈಗ ಕೆಲವೊಬ್ರು ನನ್ನ ಬಗ್ಗೆ ಈ ರೀತಿ ಪ್ರಚಾರ ಮಾಡ್ತಿದ್ದಾರೆ, ಭಾಷೆ ಭಾಷೆದ ಬಗ್ಗೆ ಇವ್ರಿಗೆ ಗೊತ್ತಿಲ್ಲ, ಅಭಿಮಾನ ಇಲ್ಲ, ಸೊ ಇಂಥ ಸಮಯದಲ್ಲಿ ಇವರು ಈ ಥರ ಮಾಡಿದ್ದಾರೆ ಅಂತ ಅವರು ಇವ್ರು ಕ್ಷಮೆ ಕೇಳಬೇಕಂತ ಹೇಳ್ತಿದ್ದಾರೆ. ಈಗ ಭಾಷೆ ಅಭಿಮಾನ ಬಗ್ಗೆ ಕನ್ನಡದವಳು, ಕನ್ನಡದ ಬಗ್ಗೆ ನನಗೆ ಅತ್ಯಂತ ಅಭಿಮಾನ ಇದೆ. ಹಾಗಂತ ನಾನು ಸಾರಿ ಕೇಳಿದ್ರೆ ನಾನು ತಪ್ಪು ಮಾಡಿದ್ದೀನಿ ಅಂತ ಆಗುತ್ತೆ.
ತಪ್ಪು
ಸೊ ಅದಕ್ಕೆ ನಾನು ಯಾವುದೇ ಕ್ಷಮೆನ ಕೇಳಲ್ಲ. ಬೇ ಮುಂದೆ ಬರುವಂತಹ ನನ್ನ ಪ್ರಮೋಷನ್ ಏನಿದೆ ಈ ರೀತಿಯಾಗಿ ಆಗಿರೋದ್ರಿಂದ ಕಾ ಚಿತ್ರದ ಕಾರ್ಯಕ್ರಮವನ್ನು ಕೂಡ ರದ್ದು ಮಾಡ್ತಿದ್ದೀವಿ ಅಂತ ಅವ್ರು ಹೇಳಿದ್ದಾರೆ. ಅವತ್ತು ಭೇಟಿ ಆದಾಗ ನಾನು ಬರೆದಿರುವಂತಹ ಪುಸ್ತಕವನ್ನ ಅವರಿಗೆ ಕೊಡ್ಬೇಕನ್ನಿಸ್ತು. ಯಾಕಂದ್ರೆ ಅದೊಂದು ಲೇಖಕರಿಗೆ ಒಂದು ಅಭಿಮಾನದ ವಿಷಯವಾಗಿದ್ದರಿಂದ ನಾನು ಬರೆದಿರುವಂತಹ ಕನ್ನಡ ಪುಸ್ತಕವನ್ನು ಅವ್ರಿಗೆ ಉಡುಗೊರೆಯಾಗಿ ಕೊಟ್ಟೆ. ಬಟ್ ಈಗ ನನ್ನ ಫೋಟೋವನ್ನು ಹಾಕೊಂಡಿರುವ ಬಗ್ಗೆ ನಿಮ್ಗೆ ಗೊತ್ತಾಗಿದೆ.
ಹಂಚಿ
ಎಲ್ಲರೂ ಅವರವರ ವಿಚಾರಗಳನ್ನ ಹೇಳ್ಬೋದು. ಈಗ ನೀವು ಹೇಳುವಂಥ ಆಲೋಚನೆಗಳು ಸತ್ಯಕ್ಕೆ ಎಷ್ಟು ಮಟ್ಟಿಗೆ ಹತ್ತಿರ ಇದೆ ಅಂತ ಬಹಳಷ್ಟು ಅದನ್ನು ನಾವು ಪ್ರಶ್ನೆ ಮಾಡ್ಕೋಬೇಕಾಗತ್ತೆ. ಸುಮ್ಮ ಸುಮ್ಮನೆ ವಿಷಯವನ್ನು ಹರಡಿಸೋದಲ್ಲ, ಸರಿ ಯಾವುದು ಸರಿ ಯಾವುದು ತಪ್ಪು ಏನಾಗಿರ್ಬೋದು. ನಾನು ಕೂಡ ಯಾವುದೇ ನೆಗೆಟಿವಿಟಿನ ಸ್ಪ್ರೆಡ್ ಮಾಡೋಕ್ಕೆ ಈ ವಿಡಿಯೋ ಮಾಡ್ತೀನಿ.
ಇಲ್ಲ.
ಯಾವಾಗ ರಂಜನಿ ರಾಘವನ್ ಅವರು ಯಾವಾಗ ಅವರ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಇದನ್ನು ಆ ಫೋಟೋನ ಅಪ್ಲೋಡ್ ಮಾಡಿದ್ರು, ಅವಾಗಿಂತ ಅವ್ರ ಕಮೆಂಟ್ ಬಾಕ್ಸಲ್ಲಿ ಈ ಥರ ಕ್ವಶನ್ಸ್ಗಳಿದ್ದಾವೆ. ಸೊ ಅವುಗಳನ್ನು ಸ್ಪ್ರೆಡ್ ಮಾಡಬೇಡಿ. ಎದಕ್ಕೆ ಅವ್ರು ಹಾಕಿರೋ ಪರ್ಪಸ್ಸೇ ಬೇರೆ, ತಿಳ್ಕೊತಿರೋ ವಿಷಯನೇ ಬೇರೆ. ಆದರೂ ಇದರೊಳಗೆ ಒಂದು ಖುಷಿ ಪಡೋ ವಿಷಯ ಏನಂದರೆ, ಇಷ್ಟೆಲ್ಲ ಘಟನೆ ಆದರೂ ಕೂಡ ರಂಜನಿ ರಾಘವನ್ ಅವರು ಅವರಿಗೆ ಕನ್ನಡ ಪುಸ್ತಕವನ್ನು ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಸೊ ಇದೇ ತಾನೇ ಪಾಸಿಟಿವಿಟಿ.